ಅಲ್ಲ, ಅಶೋಕ್ ಅಣ್ಣವರು ಮಾಡೋದು ಸರಿ ಇದೆ. ಮತ್ತೆ ಈಗ ಉಗ್ರರು ಒಳಗೆ ಬಂದು ಬಾಂಬ್ ಬ್ಲಾಸ್ಟ್ ಮಾಡ್ರಲ್ಲ, ಅದ್ರ ಬಗ್ಗೆ ಏನಂತೆ? ಸುಮ್ಮನೆ ಏನು ಮಾತಾಡಿದ್ರಿ? ಯಾರ್ರೀ ಯಾವ ಸರ್ಕಾರಗಳು ಎದಕ್ರಿ ಮಾಡ್ತತೆ? ಹಾ, ಎನಿ ಗೋರ್ಮೆಂಟ್ ಅಂದ್ರೆ ಸಿದ್ದರಾಮಯ್ಯ ಗೋರ್ಮೆಂಟು, ಸಿದ್ದರಾಮಯ್ಯ ಹೋಗಿ ಅಲ್ಲಿ ಪ್ರೋತ್ಸಾಹ ಕೊಡ್ಬೋದಾ? ಪರಮೇಶ್ವರ್ ಸಾಹೇಬ್ರು ಹೋಗಿ ಪ್ರೋತ್ಸಾಹ ಕೊಡ್ಬೋದಾ? ಏನು ಸಿಗ್ ಆಯ್ತು ಪ್ರೋತ್ಸಾಹ ಕೊಟ್ರೆ ನಮಗೇನಾಗ್ತದೆ, ನಮಗೇನು ಅನುಕೂಲ ಐತೆ ಅಂತ ಕೇಳ್ಬೇಕಲ್ಲ. ಆಯ್ತು ಸರ್, ಪ್ರೋತ್ಸಾಹ ಕೊಟ್ರೆ ಏನು ಅನುಕೂಲ ಆಗುತ್ತೆ ಅಂತ ಕೇಳ್ಬೇಕು. ಏನು ಅನುಕೂಲ ಆಗುತ್ತಂತೆ? ಅದ್ರ ಬಗ್ಗೆ ಏನು ಮಾಹಿತಿ ಇದೆಯಾ? ನಾವು ಪ್ರೋತ್ಸಾಹ ಕೊಟ್ಟಿದ್ದೆ, ನಾವು ಹತ್ರ ವಿಟ್ನೆಸ್ ಇದೆಯಾ? On what basis is telling? ಮತ್ತೆ ಈಗ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಇದಕ್ಕೆ ಯಾರನ್ನ ಪ್ರೋತ್ಸಾಹ ಅವ್ರು ಕೊಟ್ರಂತ, ಅಶೋಕಣ್ಣವ್ರು ಕೊಟ್ರಂತ ಪ್ರೋತ್ಸಾಹ? ಈಗ ಹಂಗೆಲ್ಲ ಮಾತಾಡಬಾರ್ದ್ರಿ. Blaming such things has no base. ಈ ತರದ ಸ್ಟಾ ಎಲ್ಲ ಒಂದು ಜಾಗದ ಈ ತರ ಸ್ಟಾಪ್ ಮಾಡಬೇಕು. We should go to ಏನೋ some sort of an futuristic ಆಗಿ ಯಂಗರ್ ಜನರೇಷನ್ ಏನೋ ನಾವು ಹೊಸದಾಗಿ ಏನಾರ ಹೇಳ್ತಕ್ಕಂಥ ರಾಜಕೀಯ ಆಗಬೇಕು. ಸುಮ್ಮನೆ ಏನೋ ಮೀಡಿಯಾ ಐತಿ ಹೇಳ್ಬಿಡದಾ? ಮತ್ತೆ ಈಗ ಪ್ರಧಾನಮಂತ್ರಿ ಕೊಡಬಾರ್ದು ರಾಜೀನಾಮೆ? ಈಗ ಈ ಪ್ರಧಾನಮಂತ್ರಿ ಬೇಡ ಅಂತ ಕೊಡೋದು ಬಾಂಬ್ ಬ್ಲಾಸ್ಟ್ ಅಲ್ಲಿ ರೆಡ್ ಫೋರ್ಟ್ ಆಗತ್ತೆ. ಆ ಮೊನ್ನೆ ಪೆಲ್ಗಾಮ್ ಆಯ್ತು, ಪೆಲ್ಗಾಮ್ನ ಕೂಡ ಏನು ಪುಸ್ತಂದಿಲ್ಲ ಟುಸ್ಸಂದಿಲ್ಲ. ಪೆಲ್ಗಾಮ್ ಮುಗೀತು, ಪುಲ್ವಾಮಾ ಮುಗೀತು, ರೆಡ್ ಫೋರ್ಟ್ ಮುಗೀತು. ಈಗ ಯಾರು ಅವ್ರು ರಾಜೀನಾಮೆ ಬೇಡ ಅಂತ? ರಾಜೀನಾಮೆ ಯಾರು ಬೇಡ ಅಂತ ಈಗ ಕೊಡೋದು ಅವರು? ಸಿ ಎಂ ಯಾಕೆ ರಾಜೀನಾಮೆ ಕೊಡ್ಬೇಕಂತೆ? ಎದು ಕೊಡ್ಬೇಕಂತ ಸಿ ಎಂ ರಾಜೀನಾಮೆ? ಏನ್ ಮಾತಾಡ್ತಾರ್ರಿ? ಅದೇ ರೀ, ಅದೇ ಹೇಳ್ತ ಏರ್ಪೋರ್ಟ್ ಯಾರ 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 ಹತ್ತದಲ್ಲಿದೆ? ಏರ್ಪೋರ್ಟ್ ಕಂಟ್ರೋಲ್ ಮಾಡೋರು ಯಾರು? ಹಾ, ಮತ್ತೆ ಅವ್ರಿಗೆ ಕೇಳ್ಬೇಕು ನೀವು.
ಜೋರಾಗಿ ಹೇಳಿ, ಯಾರು ಕಂಟ್ರೋಲ್ ಮಾಡೋದು?
ಸೊ ಸೆಂಟ್ರಲ್ ಗೌರ್ಮೆಂಟು. ಈಗ ಯಾಕಂತಂದ್ರೆ ಈ ಥರ ಇನ್ಸಿಡೆಂಟ್ಗಳು ನೋಡೇ ಮಾತನಾಡ್ತಾರೆ ಅವರು. ಯಾರು ಬಿ ಜೆ ಪಿ ಅವರಿಗೆ ಈ ಥರದೇ ಇನ್ಸಿಡೆಂಟ್ಗಳು ಬೇಕು. ಇದ್ರ ಮೇಲೆ ಒಂದು ದೊಡ್ಡದು ಈಗ ಪ್ರಶ್ನೆ ಎತ್ತು ಬಿಡ್ತಾರೆ. ಈ ಪ್ರಶ್ನೆ ಸಾವಿರಾರು ಸಂಖ್ಯೆಯಲ್ಲಿ ನಡೀತಾನೆ ಇರ್ತದೆ ಇದೇ ಪ್ರಶ್ನೆಗಳು. ಈಗ ಯಾರ ಫೇತ್ ಎಲ್ಲಿ ಏನು ಮಾಡ್ತಾರೆ ನಾವು ಯಾರು ಹೇಳೋದಿಲ್ಲ, ನೀವು ಯಾರು ಹೇಳೋದಿಲ್ಲ. ಅವರಲ್ಲಿ ಮಾಡಿದ್ದಾರೆ, ಮಾಡಿರ್ತಕ್ಕಂಥ ಜಾಗ ಯಾವುದು, ಮಾಡಿರ್ತಕ್ಕಂಥ ಜಾಗ ಯಾವುದು, ಮತ್ತೆ ಯಾರು ಪರ್ಮಿಷನ್ ಕೊಟ್ಟಾರೆ, ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದಾರ, ಪರ್ಮಿಷನ್ ಕೊಟ್ಟಿದಾರ, ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದ್ರೆ ಯಾರು ಅರ್ಥದಲ್ಲಿದೆ ಮಾಡ್ಲಿ ಅವ್ರು. ಏನಿದೆ ಕ್ರಮ ತಗೊಳ್ಳಿ, ನಾವೇನ್ ಮಾಡ್ಬೇಕು ಅದಕ್ಕೆ? ಅಲ್ಲ ರೀ, ಅಕ್ರಮವಾಗಿ ಅಲ್ಲ, ಅಕ್ರಮವಾಗಿ ಅಲ್ಲ, ಅದು ಇರ್ಬೋದು, ನನಗೆ ಗೊತ್ತಿಲ್ಲ ಅದು, ನಾನು ಅದ್ರ ಬಗ್ಗೆ ಗೊತ್ತಿಲ್ಲ. ಅಂಥದ್ದು ಕಾನೂನಾತ್ಮಕ ಅಕ್ರಮವಾಗಿದ್ದರೆ ಬಂದು ಕೊಡಕ್ಕೆ ಹೇಳಿ, ಕಂಪ್ಲೇಂಟ್ ಕೊಡಕ್ಕೆ ಹೇಳಿ.
ಕಂಪ್ಲೇಂಟ್ ಹೋಗಿದೆ ಮತ್ತೆ ಕೋರ್ಟ್ಗೂ ಹೋಗಿದೆ ಸರ್, ಅದು ಕೂಡ ನಡೀತಾ ಇದೆ.
ಅಲ್ಲ, ಅದೇ ರೀ, ಕಂಪ್ಲೇಂಟ್ ಕೊಟ್ಟಿದ್ರೆ ಪ್ರೊಸೀಜರ್ ಇದೆ ಅಲ್ರಿ. ಕಂಪ್ಲೇಂಟ್ ಕೊಟ್ಮೇಲೆ ಏನಾಗಬೇಕು? ಸರಿ ಇದೆಯೋ ತಪ್ಪಿದೆ ಪ್ರೊಸೀಜರ್ ಇದೆ ತಾನೆ. ಅವ್ರು ಹೇಳಿದ್ ಸರಿ ಇದೆಯೋ ಅನ್ನೋ ಗೊತ್ತಿಲ್ಲ. ಯಾಕಂದ್ರೆ ಅಲಿಗೇಷನ್ ಮಾಡೋದು ತುಂಬ ಈಸಿ ಇರ್ಬೋದು ಕೆಲವು ಸಂದರ್ಭದಲ್ಲಿ, ಕೆಲವು ಟೈಮ್ ಸತ್ಯನೂ ಇರ್ಬೋದು. ಕಂಡಿಡಿಬೇಕಲ್ವಾ? ಕಂಡಿಡಿಬೇಕು ತಾನೆ.
ಒಂದು ವರ್ಷದಲ್ಲಿ ಕೊಟ್ಟಿದ್ರೆ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ.
ಅಲ್ಲ ಅಲ್ಲ ಅಬ್ವಿಯಸ್ಲಿ ರೀ, ಇನ್ವೆಸ್ಟಿಗೇಷನ್ ಓವರ್ ನೈಟ್ ಅಂತೂ ಆಗೋದಿಲ್ಲಲ್ಲ. ಅಂದ್ರೆ ಏನು ಮಾಡಬೇಕು? ಕೊಟ್ಟರೆ ಸರಿ ಇದ್ರೆ ಎಲ್ಲ ಎವಿಡೆನ್ಸ್ ಇದ್ರೆ ಈಸಿ ಹಿಡಿಬೋದು. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಕೊಟ್ಬಿಟ್ಟಿದ್ರೆ ಜಲ್ದಿ ಹಿಡಿಬೋದು. ಎವಿಡೆನ್ಸ್ ಇಲ್ಲ ಹಂಗೆ ಹಿಡಿದ್ರೆ ಮತ್ತೆ ಟೈಮ್ ತಗೊಳ್ತೈತೆ. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಇಲ್ಲಿ ಲೇಟ್ ಆಗ್ತಿದ್ರೆ ಪೊಲೀಸರು ಸೀದಾ ಕೋರ್ಟಿಗೆ ಕೂಡ ಹೋಗ್ಬೋದು, ಎವಿಡೆನ್ಸ್ ಕೊಡ್ಬೋದು ಕೋರ್ಟಿಗೆ. ನೀವು ಕೂಡ ಕೇಳ್ಬೇಕಲ್ಲ ಎಷ್ಟು ಎವಿಡೆನ್ಸ್ ಇದೆ ಅಂತ ನಾವು ಕೇಳ್ಬೇಕಾಗತ್ತಲ್ಲ. ಯಾರು ಪಬ್ಲಿಕ್ ಡೊಮೈನ್ ಅಲ್ಲಿ ಬಂದಿದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಗೌರವಿಸೋಣ. I am not trying to say it could be wrong. If they got any strong evidence, why would it will take so much time ಅಂತ ನನಗೆ ಅರ್ಥ ಆಗ್ತಿಲ್ಲ.